ಇವರ ಪರಿಸ್ಥಿತಿ ನೋಡಿ, ಚಿಕ್ಕ ವಯಸ್ಸಿನಲ್ಲಿದ್ದಾಗ, ಒಂದು 19-20 ವರ್ಷ ವಯಸ್ಸಿನಲ್ಲಿದ್ದಾಗ ಹಲಸಿನಕಾಯಿ ಹೆಗಲ ಮೇಲೆ ಬಿದ್ದು ಈ ಪರಿಸ್ಥಿತಿ ಬಂದಿರೋದು ನೋಡಿ. ಅವತ್ತಿಂದ ಇವತ್ತಿನವರೆಗೂ ಇದೇ ನರಳಾಟವನ್ನ ಪಡ್ತಾ ಇರುವಂತದ್ದು.
ನಡಪರ ಪಜೆಟ್ ಜೆರ್ಪರ ಪುಡಿಯಾದ ಒತ್ತುನೈಟ್ ಜೆರ್ಪರಲ ಬೇನೆ ಆಪುಂಡು. ಒಂದು ರಡ್ಡ್ ಪಾಲ್ ಪುಡಿಯಾದ ಪಲಾರ್ಲ ಉಲ್ಲೆರ್, ಪಾಲ್ ಪಾಲ್ ಕುಲ್ಲುದೆರ್, ಏರ್ಲ ಬರ್ಪುಜೆರ್. ಅಪ್ಪೆಗುಲು ಚಾಕ್ರಿ ಮಲ್ತೊಂತೆರ್ ಎನ್ನ ಮೂಡು ಇತ್ತಾರೆ ಕಣ್ಣು ಒಂಜಿ ಕೆಬಿಗೆ ಒಂಜಿ. ಒಳ್ಳೊಳ್ಳೆ ಕರೆಕ್ಟ್ ಆದ ಆಸ್ಪತ್ರೆ ಸೇರಿ ಸರಿ ಮಲ್ಪ ಸರಿಯಾದ ಖಾಲಿ ಒಂಜಿ ನರತ್ತ ಮಿಸ್ಟೇಕ್.
ಅಕ್ಲೆಲ್ಲ ಕಲ್ಪಾವಡು ಎಂಕುಲ ಸಮಸ್ಯೆ ಇಲ್ಲ. ದಾಲೇಜ್ ಒಂಜಿ ಕೊಟ್ಟು ರೆಕಾರ್ಡ್ ಅವು ಒಂದು ದಾಲೇಜ್ ಎಂಕುಲ ಖಾಲಿ ಸಾಲ ಮಲ್ತದ್ದು ಎಂಕುಲು ತಿನ್ನೋಡ. ಯಾನ್ ಒರಿ ಬೇಲೆ ಪೋದು ಏಳು ಜನ ಉಲ್ಲ ಎಂಕುಲು, ಏಳು ಜನಕ್ಲ ಯಾನ್ ಒರಿಯರ್ದ ಕೆಲಸ ಅವು ಒಂದು ಏರ್ಲ ಹೆಲ್ಪ್ ಮಲ್ತಿತ್ತು ನಕ್ಲೆ ಇತ್ತನ್ನ ಒಂಜಿ ಸಹಾಯ ಮಲ್ಪಲೆ ಕೈ.
ಮನುಷ್ಯ ಅಂದಮೇಲೆ ಎಲ್ರಿಗೂ ಕೂಡ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ನಾನೀಗ ಬಂದಿರುವಂಥ ಸ್ಥಳದಲ್ಲಿ ಒಬ್ಬರಿದ್ದಾರೆ, ಸುಂದರ ಅಂತ ಅವರ ಹೆಸರು. ಬೈಲಡ್ಕದಲ್ಲಿ ಅವರ ನಿವಾಸ ಇರುವಂಥದ್ದು. ಅವರ ಸಮಸ್ಯೆ ಯಾರಿಗೂ ಕೂಡ ಬೇಡ, ಅಂಥ ಸಮಸ್ಯೆಯಲ್ಲಿ ನರಳ್ತಾ ಇದ್ದಾರೆ. ಅದೆಷ್ಟೇ ಪ್ರಯತ್ನಗಳನ್ನು ಪಟ್ಟರೂ ಕೂಡ ಆ ಸಮಸ್ಯೆಯಿಂದ ನೋಡಿ ಇಷ್ಟು ಸಮಯ ಆದರೂ ಕೂಡ ಹೊರಗೆ ಬರೋಕ್ಕಾಗ್ತಿಲ್ಲ. ಯಾಕಂದರೆ ದಾನಿಗಳ ಸಹಾಯ ಬಹಳಷ್ಟು ಅಗತ್ಯತೆ ಇರುವಂಥದ್ದು. ಯಾರಾದರೂ ದಾನಿಗಳು ಮನಸ್ಸು ಮಾಡಿ ಸಹಾಯವನ್ನು ಮಾಡುತ್ತಾ ಬಂದರೆ, ಹೆಚ್ಚು ಹೆಚ್ಚು ಸಹಾಯವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಇವರಿಗೂ ಒಂದು ನೆಲೆ ಸಿಗುವಂಥ ಎಲ್ಲ ಒಂದು ಅವಕಾಶಗಳು ಇರುವಂಥದ್ದು. ಮುಖ್ಯವಾಗಿ ಹೇಳಬೇಕಂದ್ರೆ ಒಂದು ಚೆನ್ನಾಗಿರುವಂತಹ ಮನೆ, ಚೆನ್ನಾಗಿರುವಂಥ ಸೂರು, ತಿನ್ನೋದಕ್ಕೆ ಆಹಾರ, ಆರೋಗ್ಯ ಇಷ್ಟು ಸರಿ ಇದ್ದರೆ ಎಲ್ಲ ಮನುಷ್ಯನಿಗೂ ಕೂಡ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಆದರೆ ಅದು ಯಾವುದೂ ಇಲ್ಲದೆ ಇಲ್ಲಿ ನರಳಾಡ್ತಾ ಇರುವಂಥ ಒಂದು ಕುಟುಂಬದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಈಗ ನಾವು ಈ ವಿಡಿಯೋವನ್ನು ಮಾಡುವಂಥ ಉದ್ದೇಶ ಬಹಳಷ್ಟು ಜನರಿಗೆ ನಾನು ಹೇಳ್ತಾ ಇರುವಂಥದ್ದು, ನೀವು ಸಣ್ಣ ಸಣ್ಣ ದಾನಗಳನ್ನು ಮಾಡ್ತಿರ್ತೀರ ನಿಮ್ಮ ಕೈಯಲ್ಲಾದಷ್ಟು. ಈಗ ಆಸ್ಪತ್ರೆಗೆ ಹೋದಾಗ ಆಸ್ಪತ್ರೆಯಲ್ಲಿ ನೀವು ಅದರ ಆಸ್ಪತ್ರೆಯ ಒಂದು ಬಿಲ್ಲನ್ನು ಯಾರಾದರೂ ವೈದ್ಯರು ಕಡಿಮೆ ಮಾಡಿದ್ರೆ ಅಥವಾ ತೆಗೊಳ್ಳದೇ ಇದ್ದರೆ ಅದು ಕೂಡ ಇವರಿಗೆ ಸಹಾಯ ಆಗುವಂಥದ್ದು. ಯಾರಾದರೂ ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಹೋದರೆ ಆಟೋ ರಿಕ್ಷಾದವರು ಆ ಒಂದು 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಅದನ್ನು ಉಳಿತಾಯ ಮಾಡಿ ಅದನ್ನು ತಗೊಳ್ಳದೇ ಇದ್ದಾಗ ಅದು ಕೂಡ ಇವರಿಗೆ ಹೆಲ್ಪ್ ಆಗುವಂಥದ್ದು. ಹೀಗೆ ಸಣ್ಣ ಸಣ್ಣ ಸಹಾಯ ಏನಿರ್ತಲ್ಲ ಇಂಥವರ ಬದುಕನ್ನು ಕಟ್ಟೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಈಗ ನೀವೇ ನೋಡಿ, ನಾನು ಹೇಳೋದು ಬೇಡ, ಯಾಕಂದರೆ ನಿಮಗೆ ಪರಿಸ್ಥಿತಿ ನೋಡಿದಾಗಲೇ ಗೊತ್ತಾಗುತ್ತೆ ಯಾವ ರೀತಿಯಾಗಿರುವಂಥ ಮನೆ ಇರುವಂಥದ್ದು. ನೀವೇ ನೋಡ್ತಾ ಇದ್ದೀರ ನೋಡಿ ಕಟ್ಟಡಗಳು ಹೇಗೆ, ಇದು ಯಾವಾಗ ಬೀಳುತ್ತೆ, ಯಾವಾಗ ಅಂದರೆ ಪಾಳು ಬಿದ್ದ ಕಟ್ಟಡ ಥರ ಇರುವಂಥದ್ದು. ಇವರ ಪರಿಸ್ಥಿತಿ ನೋಡಿ, ಚಿಕ್ಕ ವಯಸ್ಸಿನಲ್ಲಿದ್ದಾಗ, ಒಂದು 19-20 ವರ್ಷ ವಯಸ್ಸಿನಲ್ಲಿದ್ದಾಗ ಹಲಸಿನಕಾಯಿ ಹೆಗಲ ಮೇಲೆ ಬಿದ್ದು ಈ ಪರಿಸ್ಥಿತಿ ಬಂದಿರೋದು ನೋಡಿ. ಅವತ್ತಿಂದ ಇವತ್ತಿನವರೆಗೂ ಇದೇ ನರಳಾಟವನ್ನು ಪಡ್ತಾ ಇರುವಂಥದ್ದು. ಜೊತೆಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂದರೆ, ಒಂದು ರಿಕ್ಷಾಕ್ಕೆ ಹೋಗಬೇಕಪ್ಪ, ಆಟೋ ರಿಕ್ಷಾಕ್ಕೆ ಹೋಗಬೇಕು, ವೈದ್ಯರ ಹತ್ರ ಹೋಗಬೇಕು ಅಂತ ಹೇಳಿದ್ರೆ ನನ್ನ ಕೈಯಲ್ಲಿ ಹಣ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಈ ಮನೆ ನೋಡಿದ್ರೆ ನೋಡಿ, ಇದಕ್ಕೆ ಸರಿಯಾಗಿರುವಂಥ ಬಾಗಿಲು ಬೇಡ, ಬಾಗಿಲು ಕೂಡ ಇಲ್ಲ, ಏನೂ ಕೂಡ ಸರಿಯಾಗಿರುವಂಥ ವ್ಯವಸ್ಥೆ ಇಲ್ಲದೆ ಇರುವಂಥದ್ದು.
ಒಂದು ಚೆನ್ನಾಗಿರುವಂಥ ನಿದ್ದೆ ಬರಬೇಕು ಅಂತ ಮನುಷ್ಯನಿಗೆ ಎಲ್ರಿಗೂ ಕೂಡ ಆಸೆ ಇರುತ್ತೆ. ಅದು ಕೂಡ ಇಲ್ಲಿ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನೀವೇ ನೋಡ್ತಾ ಇರುವಂತೆ ಇಲ್ಲಿ ಎಲ್ಲವೂ ಕೂಡ ಕಷ್ಟಪಟ್ಟು ಜೀವನ ನಡೆಸುವಂಥ ಪರಿಸ್ಥಿತಿ. ಇನ್ನೊಂದು ಮುಖ್ಯವಾದ ವಿಚಾರ, ಇವರು ಕೂತ್ಕೊಂಡಲ್ಲೇ ಕೂತಿರ್ತಾರೆ. ಎಷ್ಟು 13 ಗಂಟೆಗಳ ಕಾಲ. ಯಾಕಂದರೆ ಬೆಳಗ್ಗೆ ಮಕ್ಕಳು ಕೂರಿಸಿ ಹೋಗ್ತಾರೆ, ಮತ್ತು ಅವ್ರಿಗೂ ಕೂಡ ಕಾಲೇಜ್ಗಳಿಗೆ ಹೋಗೋದಿದೆ, ಕೆಲಸಗಳಿಗೆ ಹೋಗೋದಿದೆ. ಸಂಜೆ ಬಂದ ನಂತರ ಅವರನ್ನು ವಾಪಸ್ ಅಲ್ಲಿ ಮಲಗಿಸುವಂಥ ಪ್ರಯತ್ನ ಆಗುತ್ತೆ. ಹೀಗಾಗಿ ಇಷ್ಟು ಕಷ್ಟಪಡ್ತಿದ್ದಾರೆ. ಇವರಿಗೆ ವ್ಯವಸ್ಥೆಗಳೆಲ್ಲ, ಇವರಿಗೆ ಬೇಸಿಕ್ ನೀಡ್ ಏನಿರುತ್ತಲ್ಲ, ಆ ನೀಡು ಬೇಕಾಗಿರುವುದು ಬಹಳಷ್ಟು ಅಗತ್ಯ ಇದೆ. ಈಗ ಅವರ ಕಷ್ಟಗಳೇನು, ಅವರಿಗೆ ಏನೆಲ್ಲ ಬೇಕು ಅನ್ನೋದನ್ನು ಅವ್ರ ಜೊತೆನೇ ಕೇಳೋಣ. ನಾನು ವೀಕ್ಷಕರ ಹತ್ರ ಮನವಿ ಮಾಡೋದು ಇಷ್ಟೇ, ನಿಮ್ಮ ಕೈಯಲ್ಲಿ ಆಗಿರುವಂತಹ ಸಹಾಯ ನಿಮ್ಮಿಂದ ಏನಾಗುತ್ತೋ ಅದು 1 ರೂಪಾಯಿ 2 ರೂಪಾಯಿ ಆ ವಿಚಾರ ಅಲ್ಲ, ನಿಮ್ಮ ಕೈಯಿಂದ ಏನು ಈ ಮನೆಗೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದಷ್ಟನ್ನು ಮಾಡಿಕೊಡ್ಬೇಕಾಗಿ ನಿಮ್ಮೆಲ್ಲರ ಹತ್ರ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಂಚ ಕಾಡೋದು ಪತಿ ಪೋಯಿನಾಗ ಇಂಚ ಹಲಸ್ ಗುಜ್ಜೆ ಬೂರ್ಂಡು ನಾಲಿಗ್ ಐರ್ದ್ ಬೊಕ್ಕಲೆ ಒಂಜಿ ಪೂರ ಪಾಂಡ್ ನಾವು ಇಡೀ ಊರು ಕೊನೊದು ಪೋಯೆರ್, ಸರಿ ಆಯಿಜಿ ಓಲ್ಲ. ಕುಡ್ಲ ಕೊನೊಯೆರ್, ದೇರಳಕಟ್ಟೆ ಕೊನೊಯೆರ್, ಓಲ್ಲ ಆಪರೇಷನ್ ಆಪುಜಿ ಪಂಡೆರ್. ಐರ್ದ್ ಬೊಕ್ಕ ಅಲ್ಲಿದ ಮರ್ದ್ ಮಲ್ತುಂಡು, ಒಲ್ಪದಲ ಆಯಿಜಿ. ಬೊಕ್ಕ ಇಲ್ಲಲೆ ಮರ್ದ್ ಮಲ್ಪುನ ಕಮ್ಮಿ ಮಲ್ತೆರ್, ಇಲ್ಲಲೆ ಕುಲ್ಲೆರ್ ಮೂಲೆ ಇತ್ತೆ. ಬೊಕ್ಕ ಇಂಚನೆ ಅಲ್ಲಿದ ಮರ್ದ್ ಮಲ್ತೊಂದಿತ್ತೆ, ಒಲ್ಪಲ ಆಯಿಜಿ. ಐರ್ದ್ ಬೊಕ್ಕಲೆ ಇಂಚನೆ ಅಲ್ಪ ಬುಡಿಯೆರ್, ಇಲ್ಲಲ್ ಮರ್ದ್ ಮಲ್ಪುನನೆ ಬುಡಿಯೆರ್. ಇತ್ತೆ ಜೆತ್ತಿನ ಅಲ್ಪನೆ ಉಲ್ಲೆರ್. ಏತ ಜನ ದುಡ್ಡುಲ ಕಲೆಕ್ಷನ್ ಮಲ್ತೆರ್ ಅಂದ್.
ಆಯ್ತು, ದಾಲ ಇರೆಗ್ ಉಂದಾಯ್ತು?
ದಾಲ ಆಯಿಜಿ. ಓಲು ಪೋಂಡಲ ಆಪರೇಷನ್ ಆಪುಜಿ ಪಂಡೆರ್.
ಈನ ಪಂಡಿತ್ತೆ ಪಂಡ ವಂಚನೆ ಆಪುಂಡು, ಆಪರೇಷನ್ ಮನ್ಪರೆ ಆಪುಜಿ ಪಂದ್?
ಅಂದ್, ಆಪುಜಿ ಪಂಡೆರ್ ಕುಡ್ಲಾಡ್ ದೇರಳಕಟ್ಟೆಡ್. ಐರ್ದ್ ಬೊಕ್ಕ ಮರ್ದ್ ಮಲ್ಪುನನೆ ಕಡಿಮೆ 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 ಆಂಡ್. ಅವು ಎಣ್ಣೆ ಪೂಜಿದ್ ಕುಲ್ಲಿ ಎಂಕುಲು ಇಂಚನೆ.
ಅಪಗ ಏರ್ಲ ಬತ್ತಿಜೆರ್ ಇರೆನ್ ತೂವರೆ?
ಏರ್ಲ ಬತ್ತಿಜೆರ್ ಅಂದ್, ಈತ್ ವರ್ಷ ಆಂಡ್, ಏರ್ಲ ಒಂಜಿ ಸಹಾಯರ್ಥ ಮಲ್ಪುಜೆರ್ ಅವೇ.
ಏರ್ಲ ಸಹಾಯ ಇತ್ತೆ ಎಂಚಿನ ಮತ ಬಂಗ ಆಪುಂಡು ಪಂಡ ನಡಪರ ಆಪುಜಿ?
ಅಂದ್. ನಡಪರ ಆಪುಜಿ, ಪಜೆಟ್ ಜೆರ್ಪರ ಆಪುಜಿ, ಪುಡಿ ಆದ್ ಒತ್ತುನೈಟ್ ಅಂದ್.
ಪಂಡ ಜೆಪ್ಪರಲ ಆಪುಜಿ?
ಜೆರ್ಪರಲ ಬೇನೆ ಆಪುಂಡು ಅಂದ್, ರಡ್ಡ್ ಪಾಲ್ ಪುಡಿ ಆತುಂಡು.
ಬೊಕ ಇರ್ ಎಂಚ ಅಲ್ಪ ಜೆಪ್ಪುನ ಪೂರ ಎಂಚ ಇತ್ತೆ ಕತ್ತಲೆ ಮತ್ತೆ ನಿದ್ರೆ ಮಾತ?
ನಿದ್ರೆ ಪಜೆ ಪಾಡ್ದ್ ಐತ ಮೇಲ್ ಕುಂಟು ಪಾಡ್ದ್ ಜೆರ್ಪುನು ಬಂಗಡು.
ಬೇನೆ ಆಪುಂಡು?
ಅಂದ್, ಬೇನೆ ಆಪುಂಡು. ಬೊಲ್ಪನೆ ಟೆನ್ಷನ್ ಎಲ್ಲ ಬೊಲ್ಪು ಮಲ್ಪುನು, ಬೊಲ್ಪುಗು ಜೋಕುಲು ಮೆಗ್ಗೆಲ ಕುಲ್ಲಬೇರು ಪೋಪೆರ್ 6 ಗಂಟೆಗ್. ಆಯಗ್ ಬೇಲೆ ಪೋಪೆ. ಒರಿಯೆ ಈತ್ ಜನನ್ ಪೂರ ಆಯೆನೆ ಖರ್ಚು ಮಲ್ತುದು ತೂಪುನು, ಮರ್ದ್ ಮಾಯ ಪೂರ ಆಯೆನೆ ಮಲ್ಪುನು ಮೆಗ್ಗೆನೆ. ಎಲ್ಲಿರ್ದ್ ಬೊಕ್ಕ 5ನೇ ಕ್ಲಾಸ್ ಶಾಲೆ ಬುಡ್ದು ಆಯೆನೆ ನನ್ ತೂವೊಂದುಲ್ಲೆ. ಎಲ್ಯ ಮೆಗ್ಯೆ ಲಾಸ್ಟ್ ಪಲಾರ್ಲು ಉಲ್ಲೆರ್, ಪಾಲ್ ಪಾಲ್ ಕುಲ್ಲುದೆರ್, ಏರ್ಲ ಬರ್ಪುಜೆರ್.
ಒಂಜಿ ದೆತ್ತುದು ಕುಲ್ಲ ಬೇಂಡದು ಬರ್ಪುಜೆರ್ ಆಯೆನೆ ಹುಷಾರಿಜ್ಜಿಂಡಲ ಆಯೆನೆ ಪತ್ತುದು ಕುಲ್ಲಾಪುನ ಜೋಕುಲು ಆಯ್ಲ. ತೀತ್ ಪೂರ ಬಂಗ ಉಂಡು ಎಂಕ್ಲೆಗ್. ಅಪ್ಪೆಗುಲೆ ಚಾಕ್ರಿ ಮಲ್ತೊಂತೆರ್ ಎನ್ನ ಮೂವೊಡು ಮುಟ್ಟ. ಇತ್ತೆ ಆರೆ ಕಣ್ಣು ತೋಜುಜಿ, ಕೆಬಿ ಕೇಂಜಿ. ಇತ್ತೆ ಆರೆ ಒವು ಪಂಡಲ ಒಂಜಿ ಲೋಟೆ ನೀರು ಕೇಂಡಲ ಕೊರ್ರ ಸಾಧ್ಯ ಇಜ್ಜಿ ಎಂಕ್. ಮೊಕುಲು ಏರ್ಲ ಇಜ್ಜಿಂಡ ಒಂಜಿ ಬಾಜೆಲಾಂಡ ಒಂಜಿ ಲೋಟೆ ನೀರು ಕೊರ್ಪುನ ಇಜ್ಜಿ. ಮೊಕುಲು ಒಡೆ ತಪ್ಪುಗು ಪಜಿರ್ ಪೋಪೆರ್ ಮೆಗ್ಯನ ಬುಡೆದಿ. ಬಾಜೆಲಾಂಡ ಒಂಜಿ ಬೊಟ್ಟು ನೀರು ಕೊರ್ಪುನ ಏರ್ಲ ಇಜ್ಜಿ ಮುಲ್ಪ. ಜೋಕುಲು ಬೊಲ್ಪುಗು ಶಾಲೆ ಪೋಪೆರ್, ಬಯ್ಯಡ್ 6 ಗಂಟೆ ಆಪುಂಡು ಬನ್ನಗ.
ಹ್ಮ್ ಹ್ಮ್
ಕುಲ್ಲುದೇ ಕಾಲ ಮಲ್ಪುನೆ. ಬೊಲ್ಪುಗು ರಡ್ಡ್ ಗಂಜಿ ಕೊರ್ದು ಪೋಪೆರ್, ಬಯ್ಯಡೆ ಬೊಕ್ಕ ಉನಸ್ ಮಲ್ಪುನೆ. ಅಂಚ ಪೂರ ಮಲ್ತೊಂದುಲ್ಲೆ.
ಅತ್ತ ಈರ್ ಅವು ಅಂಚ ನಿದ್ರೆನೆ ಬರ್ಪುಜೆರೆಗ್?
ನಿದ್ರೆ ಬೂರ್ಜಿ, ಕಣ್ಣುಗು ನಿದ್ರೆನೆ ಬೂರ್ಜಿ. ಮದ್ದು ಬೊಲ್ಪ ಆರಣ ಅಂತ ನಿದ್ರೆ ಬೂರ್ನು ಅಂದ್. ರಾತ್ರೆ ಇಡೀ ಮಂಡೆ ಟೆನ್ಷನ್ ಮಲ್ತೊಂದು ಜೆರ್ಪುನೆ.
ಯೋಚನೆ ಮಲ್ತ್ ಮಲ್ತುದು ಉಂದೇ ಇರೆಗ್ ಯೋಚನೆ ಆಪುಂಡು.
ಅಂದ್. ಅಂದ್, ಮಂಡೆ ಮಂಡೆ ಪರಡ್ಡುದು ಪೋತುಂಡು.
ಇತ್ತೆ ಈರ್ ಉಂದು ಕುಲ್ಲು ಬರತ್ತೆ ಈರ್ನ ಒಂದು ವೀಲ್ ಚೇರ್ ಉಂದುಲ ತೂಲೆ ತೂನಗ ಪೂರ ದಾಲ ಸರಿ ಇಜ್ಜಿ ಪೂರ ಪೋತುಂಡು.
ಅಂದ್. ಒಂದು ಪುಡಾದ್ ಪಂಚರ್.
ಬಂಗದಕ್ಲೆಗೆ ಎಡ್ಡೆನ್ನಕ್ಲೆಗೆ ಬಂಗ ಕೊರ್ಪುನಕ್ಲೆಗೆ ಈರ್ ಈತ್.
ಎನನ್ ಏರ್ಲ ಸರಿ ಮಲ್ತಿಜೆರ್. ಓಲ್ಲ ಲೆತೊಂದು ಪೋದು ಕರೆಕ್ಟ್ ಆದ್ ಆಸ್ಪತ್ರೆ ಸೇರ್ದ್ ಸರಿ ಮಲ್ಪಾಯಿಜೆರ್. ಸರಿ ಆತೆ ಖಾಲಿ ಒಂಜಿ ನರತ್ತ ಮಿಸ್ಟೇಕ್.
ಅವು ಪೆಲಕಾಯಿ ಬೂರ್ದು ಐನೆ ಅಂತೆ.
ಅಂದ್, ಇಡೀ ಕಾರ್ ರಡ್ಡ್ಲ ಇಡೆ ಬರ್ಪುಂಡು ಮಿತ್ತ್ ಜೆರ್ತುಂಡ.
ಅಂದ್.
ನರ ಒಯ್ಪುಂಡು ಮಿತ್ತ್.
ಬೇನೆ ಆಪುಂಡ ಅತ್?
ಬೇನೆ ಆಪುಂಡು. ಇಡೀ ಮುಲ್ಪದ ಮೈ ನರ ರಡ್ಡ್ ಕಾರ್ಲ ಇಡೆ ಬರ್ಪುಂಡು ಮಿತ್ತ್.
ಹ್ಮ್ ಹ್ಮ್ ಮುರಣಿ ಆರು ಕೇರಳದ ಡಾಕ್ಟರ್ ಬತ್ತೆರ್ ಪಂಡೆರತ್ತೆ, ಆರು ಬತ್ತುದು ಈನ ಪಂಡೆರ್ ಉಂದು ಸರಿ ಆಪುಂಡು ಪಂಡೆರಾ?
ಅಂದ್. ಅಂದ್, ಆರ್ ನರ ಬ್ಲಾಕ್ ಆತುಂಡು, ನೆತ್ತೆರ್ದ ಬ್ಲಾಕ್ ಆತುಂಡು ಪಂಡೆರ್.
ಹ್ಮ್ ಹ್ಮ್ ಹ್ಮ್
ಪೂ ಎಣ್ಣೆ ರಡ್ಡ್ ಬಾಟ್ಲಿ ಎಣ್ಣೆ ಕೊರ್ತೆರ್.
ಹ್ಮ್
ಐನ್ ಪೂಜಿಲೆ ನರ ಅಡೆಗ್ ಲೂಜಿ ಆಪುಂಡು ಪಂತೆರ್.
ಹ್ಮ್ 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 ಅಪನಗ ಒಂಜಿ ಕರೆಕ್ಟ್ ಆವು ಆರ್ ಈನ ಪಂಡೆರ್ ಒಂಜಿ ಯಾನ್ ಆರು ಒಂಜಿ ಒಂಜಿ ತಿಂಗೊಲು ರಡ್ಡ್ ತಿಂಗೊಲು ಇಡೆ ಬತ್ತುದು ಪೋಯೆರ್ಂಡ ಅವು ಸರಿ ಆವುಗೆನೆ ಇರೆಗ್?
ಅಂದ್. ಆವು ಆವು ಪಂತೆರ್ ಆರ್.
ಸರಿ ಆವು ಪಂತೆರ್, ಒಂತೆ ಉಲ್ಲಾಸ ಆವು ಪಂತೆರ?
ಅಂದ್. ಅಂದ್, ನರ ಪೂರ ನೆತ್ತೆರ್ ಸಲಮನೆ ಆಪುಂಡು ಪಂಡೆರ್.
ಐಕ್. ಹ್ಮ್ ಹ್ಮ್ ಕರೆ ಅವು ನೆತ್ತೆರ್ ಅಂಚಿ ಸರಿ ಸರಾಗವಾದ.
ಅಂದ್. ಅಂದ್, ಅವು ಬಲ್ಲ ಇಜ್ಜಲೆ ಪೂರಲೆ.
ಹ್ಮ್ ಹ್ಮ್
ಬಿರೆಲ್ಲು ಕಾರ್ ಪೂರ.
ಬೊಕ್ಕ ಒಲ್ಪಲ ಇರೆಗ್ ಉಂದು ಬೊಕ್ಕ ದಾಲ ಸಮಸ್ಯೆ ಇಜ್ಜ ಉಂದು?
ಬೇತೆ ದಾಲ ಇಜ್ಜಿ, ಖಾಲಿ ಒಂಜಿ ನರತ್ತ ಮಿಸ್ಟೇಕ್ ಮಾತ್ರ ಎಂಕ್.
ಹ್ಮ್
ಬೇತೆ ದಾಲ ಇಜ್ಜಿ.
ಹ್ಮ್ ಹ್ಮ್
ಓಲ್ಲ ಸರಿಕಟ್ಟ್ ಪರಿಸೆ ಮಲ್ತಿಜೆರ್, ಸ್ಕ್ಯಾನಿಂಗ್ ಮಲ್ತಿಜೆರ್.
ಹ್ಮ್ ಹ್ಮ್
ಅಲ್ಲು ದೇರಳಕಟ್ಟೆಡ್ 5000ದ ಸ್ಕ್ಯಾನಿಂಗ್ ಮಲ್ಪಾಯೆರ್.
ಹ್ಮ್ ಏನ ಪಂಡೆರ್ ಅಕುಲು?
ಆರ್ ದಾಲ ಇಜ್ಜಿ, ಆರ್ ಉಂದು ಮಲಯಾಳಡ್ ಡಾಕ್ಟರ್ ಪಾತೆರಿಯೆರ್. ಅವು ಎಂಕ್ಲ ಮೆಗ್ಯನಾಗ್ಲಿ ಅರ್ಥನೇ ಆಯಿಜಿ.
ಹ್ಮ್ ಹ್ಮ್
7 ದಿನೊಟು ಉಂತಾಯೆರ್, ಅಲ್ತ್ ಕೊನೊದು ಬತ್ತೆರ್.
ಹ್ಮ್
ಐನ್ ಕರೆಕ್ಟ್ ಆದ್ ಏರ್ಲ ಮಲ್ತಿಜೆರ್ ಪಾತೆರ್ದ್.
ಹ್ಮ್ ಹ್ಮ್ ಹ್ಮ್
ಏಪನೆ ಸರಿ ಆತೇನ್.
ಐಕ್ ತಕ್ಕ ಏರ್ಲ ಎಂಕ್ ಬೆರಿ ಬತ್ತುದು ಸರಿ ಮಲ್ತಿಜೆರ್.
ಅಕುಲು ಇತ್ತೆ ದೇರಳಕಟ್ಟೆ ಪೋನಾಗಲ ಅಂಚನೆ ಪಂಡೆರ್, ಬೇತೆ ಓಡೆ ಓಡೆ ಆಸ್ಪತ್ರೆ ಪೋಯೆರ್ ಅಕುಲು ದಾಲ ಒಂಜಿ
ಅಂಚನೆ. ಫಸ್ಟ್ ಗುಜ್ಜೆ ಬುರ್ನ ಟೈಮ್ ಎನ್ಲ ಕಡ್ಕೊನದು ಪಾಡ್ಯೆರ್. ಅಲ್ಲೊಂಜಿ 45 ದಿನ ಒಟ್ಟಿತ್ತೆ. ತರೆಕ್ ಪೂರ ಕಿಲುಪು ಪಾಡ್ದೆರ್, ಮಂಡೆ ಹೊಟ್ಟೆ ಮಲ್ತುದು. ಕೊಯ್ಯದ ಗಂಟು ಪೂರ ತೂಕ ಮಲ್ತ್ ಪಾಡ್ದೆರ್. ಅವು ಕುರಿಯೊಂದೇ ಪೋಂಡು ಮಂಡೆ. ಐನ್ ಬೊಕ್ಕ ದೆತ್ತುದು ಡಿಸ್ಚಾರ್ಜ್ ಮಲ್ತುದು ಇಲ್ಲಡೆ ಕೊನತ್ತೆರ್. ಅಪ ಕೊಂಡ್ರು ಇಂಚನೆ ನಾಲಿ ಪೂರ ಬೆಲ್ಟ್ ಪೂರ ಪಾಡ್ದಿತ್ತೆರ್. ಅದಕ್ಕ ಅಲ್ಲಿದ ಮರ್ದ್ ಪೂರ ಮಲ್ತ್ ಮಲ್ತ್ ಮಲ್ತುದು ಉಂದು ಮಂತ್ರವಾದಿನ ಪೂರ ಮಲ್ತೆರ್. ಐಟ್ ಒಂತೆ ಕಡಿಮೆ ಆಂಡ್.
ಕಡಿಮೆ ಆದಿತ್ತುಂಡು.
ಅಂದ್ ಅಂದ್ ಅವ್ಲು
ನಡಪರ ಒಂದಿತ್ತುಂಡು.
ಒರಿಯೆ ಮೆಗ್ಗಿ ಉಲಾಯಿರ್ದ್ ಪಿದಾಯಿ ಪಾತೊಂದು ನಡಪಾದ್ ರಟ್ಟೆಡ್ ಪಾತೊಂದು ಉಲಾಯಿ ಪೋಪಿದೆ. ಅವು ಬೊಕ್ಕ ಅಂಚನೆ ಬುಡಿಯೆರ್, ಐಲ್ನ ಬುಡಿಯೆರ್. ಐರ್ದ್ ಬೊಕ್ಕ ಇಂಚ ಕುಲ್ಲಿನ ಅಲ್ಪನೆ ಉಂಡು. ಅಂದ್ ಒಂತೊಂತೆನೆ ಅಲ್ಲಿದ ಮರ್ದ್ ಮಲ್ತೊಂದಿತ್ತೆ. ಅವ್ವೇ ಬೊಕ್ಕ ದಾಲ ಇಜ್ಜಿ. ಗೌರ್ಮೆಂಟ್ ಮರ್ದ್ ಒವುಲ ಇಜ್ಜಿ ಎಂಕ್. ಕೆಲವು ಒಂಜಿ 10-20 ವರ್ಷದ ಬೊಕ್ಕ ಅವು ನರ ಕ್ಲೀನ್ ಆಂಡ ಸರಿ ಆಪುಂಡು ಪಂಡೆರ್.
ಅಂದೆ ಕ್ಲೀನ್ ಆಪುಂಡುಗೆ ನಾವು.
ಅವು ನೆತ್ತೆರ್ದ ನರ ಪೋಪುನವು ಬ್ಲಾಕ್ ಆತುಂಡು ಪಂಡೆರ್. ಅಂದ್.
ಇಂಚಿ
ಒಂಜಿ ದಂಟೆ ಪತ್ತುದು ಉಲಾಯಿ ಪಿದಾಯಿ ಎನ್ನ ಚಾಕ್ರಿ ಮಲ್ಪರ ಪೋಂಡ ಯಾವುಂದು ಎನ್ನಲ ಸರಿ. ಅಪ್ಪೆಲೆ ಕೊಡಿ ಬತ್ತುದೆರ್. ಮೆಗ್ಗಿ ಬೇಲೆ ಪೋಪೆ. ಜೋಕುಲು ಬೊಲ್ಪುಗು ಪೋಯೆಂಡ ಕತ್ತಲೆಗೆ ಬರ್ಪುಂಡು. ಒಂಜಿ ಬೊಟ್ಟು ನೀರು ಕೊರ್ಪುನ ಏರ್ಲ ಇಜ್ಜಿ ಮುಲ್ಪ. ಕೊಂಡ್ರ ದುಡ್ಡು ಇಜ್ಜಿ ಇಜ್ಜಿ ಕೆಲವು ವರ್ಷ ಅಂದದ್ ಬೇರೆ ಯಾರು ಬರೋಂದಿಪ್ಪುವೆರ್, ಎಣ್ಣೆ ಒಂದು ಕೊನತ್ ಕೊರೊಂದಿಪ್ಪುವೆರ್. ಅವೇ ನನೊಂಜಿ ಹುಷಾರ್ ಮಲ್ತುದು ಬುಡಿಯೆರ್ಂಡ ಮಾತೆರ್ಡಲ ಒಂಜಿ ಎಡ್ಡೆ ಅಂದ್ ಕೇನೊನ್ನೆ. ಒಂಜಿ ಲಕ್ಕದ್ ನಡಪಾದ್ ಕೊರಿಯೆರ್ಂಡ ಯಾವುಂದು ಎನ್ನೊಂಜಿ ಬರವು ಇಜ್ಜಿ. 4ನೇ ಕ್ಲಾಸ್ ಶಾಲೆ ಬುಡ್ದು ಎಲ್ಲಿಡೆ ಬೇಲೆ ಭಾರ ಶುರು ಮಲ್ತೊಂದಿತ್ತೆ. ಬಾರಿ ಬಂಗೊಡಿತ್ತೆ ಎಂಕುಲು. ಅಂದ್ ಒಂಜಿ ಕಿಲೋ ಅರಿ ಕೊನತುದು ರಡ್ಡ್ ಪೊರ್ತು ಉನಸು ಮಲ್ತೊಂದಿತ್ತ. ಆತ್ ಟೈಮ್ಡ್ ಆತ್ ಕಷ್ಟೊಡಿತ್ತ ಎಂಕುಲು. ಮುಲಿತ್ತ ಇಲ್ಲ್ ಇತ್ತಿನ ಎಂಕುಲು. ಐರ್ದ್ ಬೊಕ್ಕ ಮೆಗ್ಗೆ ಶಾಲೆ ಬುಡ್ದು 5ನೇ ಕ್ಲಾಸ್ ಆಯೆ ಶಾಲೆ ಬುಡ್ದು ಪೂರ ಆಯೆನೆ ಉಂದು ಮಲ್ತುನ ಪೂರ ಕೃಷಿ ಪೂರ. ಆಯನೊಟ್ಟಿಗೆ ಆಯೆನೆ ತೂವೊಂದುಲ್ಲೆ ಎನ್ನ ಎಲ್ಲಿರ್ದ್ ಬೊಕ್ಕಲ. ದೆರ್ಪುನ ಪತ್ತುನ ಕುಲ್ಲವುನ ಆಯೆನೆ. ಇತ್ತೆ ಎಂಕುಲು 7 6 ಜನ ಆನುಲು ಉಲ್ಲೆರ್, ಬರ್ಪೆರ್ ಪೋಪೆರ್. ಚಾಕ್ರಿ ಮಲ್ಪರೆ ಏರ್ಲ ಬರ್ಪುಜೆರ್. ಆಯೆ ಒರಿಯೆ ಹುಷಾರಿಜ್ಜಿಂಡಲ ಆಯೆನೆ ದೆರ್ಪುನ ಕುಲ್ಲವುನ ಪತ್ತುನ ಪೂರ. ಜೋಕುಲು ಆಯೆ ಜೋಕುಲು ಎಲ್ಲಿರ್ದ್ ಆಯನ ಜೋಕುಲೆ ಕಷ್ಟನೇ ಏನಿತ್ತಿನ ಎನರ್ದಾರ ಐಕ್ಲೆ ಜೋಕುಲೆ ಬಾರಿ ಬಂಗ ಉಂಡಿತ್ತೆ. ಕಲ್ಪರ ಪೋಪುನ ಜೋಕುಲೆಗ್ ಬೊಲ್ಪುಗು ಲಕ್ಕುದು ದೆರ್ಪೊಡು, ಬಯ್ಯಡ್ ಜೆರ್ಪುಡೊಡು.
ಅವು ಈರ್ ಅವೆಲ್ಲ ಟೆನ್ಷನ್ ಮಲ್ಪೊಡು ನಿಜ ಜೋಕುಲು ಈರ್ನ ಮಿತ್ತ್ ಇಷ್ಟ ಮಲ್ಪೆರ್.
ಇತ್ ಮಲ್ಲ ಜೀವನ ದೇರ್ಪರ ಐಕ್ಲೆಗ್ಲ ಬೆರಿ ಬೇನೆ ಕೈಗಾರ್ ಬೇನೆ ಪನ್ಪೆರ್ ಎಂಕ್ ಬಾರಿ ಬೇಜಾರ್ ಆಪುಂಡು. ಜೋಕ್ಲೆ ಬಂಗ ಎನರ್ದಾರ್ ಬಾರಿ ಕಷ್ಟೊಡುಲ್ಲೆರ್.
ಇವರು ಕಡಿಮೆ ಅಂದರೆ ಒಂದು 35 ವರ್ಷದ ಮೊದಲೇ ಈ ಥರ ಆಗಿದೆ. ಕೂತಲ್ಲೇ ಇದ್ದಾರೆ. ಇವರಿಗೆ ಏನಾದ ನಂತರ ತುಂಬ ಆಸ್ಪತ್ರೆಗಳಿಗೆ ಹೋಗಿದ್ದಾರೆ. ಅದನ್ನು ನಮ್ಮ ಪಂಚಾಯತಿಯಲ್ಲಿ ಮೊದಲು 35 ವರ್ಷ ಅಂದ್ರೆ ಮೊದಲು ಅಂದರೆ ಸ್ವಲ್ಪ ಈ ಥರದ್ದು ಸೌಲಭ್ಯಗಳಿಲ್ಲ. ಕೊಡುವಂಥದ್ದು ಸರ್ಕಾರದಿಂದ ಬರುವಂಥದ್ದು ಕಡಿಮೆ ಇತ್ತು. ಈಗ ಸ್ವಲ್ಪ ಸ್ವಲ್ಪ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲ ಟ್ಯಾಕ್ಸ್ ಕಟ್ಟುವಂಥ ಹಣದಲ್ಲಿ ನಾವು ಏನಾದರೂ ಸ್ವಲ್ಪ ಸಹಕಾರ ಮಾಡ್ತಿದ್ದೆವು. ಇವಾಗ ಅವರಿಗೆ ತುಂಬ ವರ್ಷದಿಂದ ಇದ್ದ ಕಾರಣ ಇವಾಗ ಒಮ್ಮೆ ಎರಡು ಸಲ, ಒಂದು ಮೂರು ನಾಲ್ಕು ಸಲ ಪಂಚಾಯತಿಯಿಂದ ಏನಾದರೂ ಮಾಡ್ಬೋದು. ಮತ್ತೆ ಇವರನ್ನೇ ಇದು ಮಾಡ್ಲಿಕ್ಕೆ ಆಗಲ್ಲಲ್ವಾ? ಟೋಟಲ್ ಆಗಿ ಇವರಿಗೆ ಆಗುವಂಥದ್ದು ಸಹಕಾರ ನಾವು ಪಂಚಾಯತಿಯಿಂದ ಕೊಟ್ಟಿದ್ದೇವೆ. ಮತ್ತೆ ನಮ್ಮ shirlal ಲ್ಲಿ ತುಂಬಾ ಜನ ಈ ತರದ್ದವರು ಇದ್ದಾರೆ. ಒಂದು ಮೊನ್ನೆ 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 ಒಂದು ಆದದ್ದು ನಾರಾಯಣ್ ಗೌಡ ಅಂತ ಇದ್ದಾರೆ, ಅವರಿಗೂ ನಮ್ಮ ಪಂಚಾಯತಿಯಿಂದ ಹೆಲ್ಪ್ ಮಾಡಿದ್ದೇವೆ. ಮತ್ತೆ ಅಲ್ಲಿ ಒಂದು ವಿಠಲಾಚಾರ್ಯ ಮತ್ತು ಸುನಂದಾಚಾರ್ಯ ಮತ್ತು ವಿಕಾಸ್ ಎಂಬವರು ಅವರ ಮನೆಯಲ್ಲಿ ಸಹ ಒಂದು ಇದಾಗಿದೆ. ಯಾಕೆಂದ್ರೆ ಅವರ ಮನೆಯಲ್ಲಿ ಮೂರು ಮಂದಿ ಸಹ ಅಂಗವಿಕಲರೇ ಆಗಿದ್ದಾರೆ. ಅವರಿಗೆ ಸಹ ನಮ್ಮ ಪಂಚಾಯತಿಯಿಂದ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ದೇವೆ. ಇನ್ನೂ ಸಹ ಇವರಿಗೆ ನಮ್ಮ ಪಂಚಾಯತಿಯಿಂದ ಆಗುವಂಥದ್ದು ಸ್ವಲ್ಪ ಆದರೂ ನಮ್ಮ ಪಂಚಾಯತಿ ಕಡೆಯಿಂದ ಮಾಡುವಂಥದ್ದು ಸಹಕಾರ ಖಂಡಿತ ಮಾಡ್ತೇವೆ. ನಾವು ಪಂಚಾಯತಿಯಿಂದ ಮಾಡುದಂದ್ರೆ ಹಣದ ಸಹಾಯ ಮಾತ್ರ, ಮತ್ತೆ ಗ್ರಾಮಸ್ಥರಿಂದ ಕೇಳಿ ಏನಾದರೂ ನಾವು ಸಹಕಾರ ಮಾಡುವಂಥದ್ದು ಮಾಡ್ತೇವೆ ಅಷ್ಟೇ. ಬಿಟ್ಟರೆ ಬೇರೆ ಹಣ ನಾವು ಪಂಚಾಯತಿಯವರು ಬಂದು ಟೋಟಲ್ ಆಗಿ ಇವರ ಮೇಂಟೈನ್ ಮಾಡುವಂಥದ್ದು ಆಗಲ್ಲ. ನಾವು ಸರ್ಕಾರ ನಮ್ಮ ಪಂಚಾಯತಿಯಿಂದ ಸಿಗುವಂಥದ್ದು ಸೌಲಭ್ಯವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಈಗ ಸದ್ಯದ ಮಟ್ಟಿಗೆ ಆರೋಗ್ಯದ ಸಮಸ್ಯೆ, ಮತ್ತೆ ಸರ್ಕಾರದಿಂದ ಸಿಗುವಂಥದ್ದು ವೀಲ್ ಚೇರ್ ಅಂಥದ್ದನ್ನು ತರಿಸಿಕೊಡುವಂಥದ್ದು, ಮತ್ತೆ ಮೆಡಿಸಿನ್ಗೆ ಬೇಕಾಗುವಂಥದ್ದು ಹಣದ ವ್ಯವಸ್ಥೆ, ಅವರು ಬಿಲ್ಲೆಲ್ಲ ಕೊಟ್ಟರೆ ಅದನ್ನು ಕೊಡಿಸುವಂಥದ್ದು ಮಾಡ್ಲಿಕ್ಕೆ ಆಗ್ತದೆ. ಈಗ ಅವರಿಗೆ ಕೊಟ್ಟಂಥದ್ದು ನಾನು ಈಗ ನೋಡಿದೆ, ಒಳಗೆ ಉಂಟು. 3-4 ವೀಲ್ ಚೇರ್ ಇದೆ. ಒಂದು ವೀಲ್ ಚೇರನ್ನು ನಾರಾಯಣ್ ಗೌಡ ಇವರಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಇದ್ದದ್ದು ಹೊಸ ವೀಲ್ ಚೇರನ್ನು ಇಟ್ಟದ್ದು ಉಂಟು. ನಾನು ಈಗ ಅವರು ನನ್ನ ಇವರ ತಮ್ಮ ನನಗೆ ತೋರಿಸಿದ್ರು, ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಆಗಲ್ಲ ಅಂತೆ. ನಾನು ಅದಕ್ಕೆ ಹೇಳಿದೆ, ಆ ವೀಲ್ ಚೇರ್ ಇವರಿಗೆ ಹೇಗೆ ಬೇಕು ಆ ಥರ ನಾವು ಮಾಡಿಸಿಕೊಡುವಂಥದ್ದು ವ್ಯವಸ್ಥೆ ಮಾಡ್ತೇವೆ. ಅದಕ್ಕೆ ಸ್ವಲ್ಪ ಹೆಚ್ಚು ದಪ್ಪದ್ದು ಸ್ಪಂಜ್ ಎಲ್ಲ ಹಾಕಿ ಆರಾಮವಾಗಿ ಕೂತ್ಕೊಳ್ಳುವಂಥದ್ದು ಆ ಚೇರನ್ನೇ ಸರಿ ಮಾಡಿಸಿಕೊಡುವಂಥದ್ದು ಮಾಡುವ ಒಂದು ವಾರದ ಒಳಗೆ ಅದನ್ನು ನಾವು ನನ್ನ ಸ್ವಂತ ಇದರಲ್ಲಿ ನಾನು ಅದನ್ನು ಮಾಡಿಸಿಕೊಡುವಂಥದ್ದು ಮಾಡ್ತೇವೆ. ಇವರಿಗೆ ನಾವು ಈಗ ನೆಲೆ ಅಂದ್ರೆ ಒಂದು ಆರೋಗ್ಯದ ಬಗ್ಗೆ ಅವರಿಗೆ ಟ್ರೀಟ್ಮೆಂಟ್ಗೆ ಬೇಕಾದ ಹಣದ ಸಹಾಯವನ್ನು ಮಾಡುವಂಥದ್ದು, ಅದನ್ನು ನಾವು ನಮ್ಮ ಪಂಚಾಯತಿಯಿಂದ ಆಗುವಂಥದ್ದು. ಮತ್ತೆ ಪ್ರಮುಖರು ಇರ್ತಾರೆ, ಕೆಲವರು ಇದ್ದವರು ಇರ್ತಾರೆ, ಅಂಥವರ ಸ್ವಲ್ಪ ನಮ್ಮ ಶಿರ್ಲಾಲಲ್ಲಿ ಕೇಳಲಿಕ್ಕೆ ಹೋದ್ರೆ ಯಾವುದೇ ಕೊಡದೇ ಇರುವವರು ಬೆರಳೆಣಿಕೆಯಲ್ಲಿ ಕೊಡದೇ ಇಲ್ಲ, ಪ್ರತಿಯೊಂದಕ್ಕೂ ಕೊಡ್ತಾರೆ. ಇವರನ್ನು ಮುಂದೆ ಇಟ್ಕೊಂಡು ಇವರ ಕಷ್ಟಕ್ಕೆ ನಾವು ಸಹಕಾರ ಮಾಡುವಂಥದ್ದು ಹೊರಟ್ರೆ ಖಂಡಿತ ಇವರಿಗೆ ಏನಾದರೂ ಖರ್ಚಿಗೆ ಆಗುವಂಥದ್ದು, ಅವರ ಔಷಧಿಗೆ ಬೇಕಾದದ್ದಂತೂ ಖಂಡಿತ ನಾವು ಮಾಡಿಕೊಡ್ಬೋದು.
ನಾನು ಇಲ್ಲಿಗೆ ಬಂದು ಒಂದು 9 ಇಯರ್ಸ್ ಆಯಿತು. 9 ಇಯರ್ಸಿಂದ ಇವರ ಮನೆಗೆ ನಾನು ಕಾಂಟ್ಯಾಕ್ಟ್ ಬರ್ತಾ ಇರ್ತೇನೆ. ತಿಂಗಳಿಗೆ ಒಮ್ಮೆ ಆದರೂ ವಿಸಿಟ್ ಮಾಡ್ತೇನೆ. ಬಂದು ಇವರಿಗೆ ಬೇಕಾದ ಏನಾದರೆ ಆರ್ಥಿಕತೆಯನ್ನು ಸ್ವಲ್ಪ ಆದರೆ ಹೆಲ್ಪ್ ಮಾಡಲಿಕ್ಕೆ ತುಂಬ ಜನರನ್ನು ಕರ್ಕೊಂಡು ಬರ್ತಾ ಇರ್ತೇನೆ. ಒಮ್ಮೊಮ್ಮೆ ಬಂದು ನಮ್ಮ ಕೆಲವರು ಇವರು ಪಾಯಸ್ ಮತ್ತು ಕೆಲವರು ಇದ್ದಾರೆ, ನಮ್ಮ ಎಲೋಷಿಯಸ್ ಅವರಿದ್ದಾರೆ, ಎಲೋಷಿಯಸ್ ಅವರು ಬಂದಿದ್ದರು, ಅವರು ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ. ನನಗೆ ಒಂದು ನೀಡ್ ಅಂತ ಹೇಳಿದರೆ, ಇವರು ಈ ಕೋಣೆಯಲ್ಲಿ ಮಲಗುವುದು, ಇವರಿಗೆ ಈ ಕೋಣೆಯಲ್ಲಿ ಮಲಗುವಾಗ ಯಾವುದೇ ಬಂದೋಬಸ್ತಿಲ್ಲ, ಆಗಲಿ ಒಂದು ಡೋರ್ ಇಲ್ಲ, ಯಾವುದಿಲ್ಲ. ನಾನು ಅವರಲ್ಲಿ ಕೇಳಿದೆ, ನಿಮಗೆ ಏನಾದರೆ ಬಂದು ಪೆರ್ಮರಿ ಯಾವುದಾದ್ರೆ ಹಾವು ಬಂದು ಏನಾದರೆ ಮಾಡಿದರೆ ಏನು ಮಾಡ್ತೀರಿ ಅಂತೇಳಿ. ಇಲ್ಲ, ನನಗೆ ಇದೇ ಇಲ್ಲಿಯೇ ಆಗಬೇಕು, ನಾನು ಮೋಷನ್ ತೆಗಿಲಿಕ್ಕೆಲ್ಲ ಸಮಸ್ಯೆ ಆಗ್ತದೆ, ಮೋಷನ್ ಹಾಳೆಯಲ್ಲಿ ತೆಗೆಯುವುದು. ಅದಕ್ಕೆ ನಾನು ಹೇಳಿದ್ದೆ, ನಾನು ಒಂದು ಇದು ಕೊಡ್ತೇನೆ, ತಗೊಂಡು ಬಂದು ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ. ಅದು ತಗೊಂಡು ಅದರಲ್ಲಿ ಅವರಿಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಮೋಷನ್ ತೆಗಿಲಿಕ್ಕೂ ಆಗುದಿಲ್ಲ, ಎತ್ತಿ ಅವರನ್ನು ಕೆಳಗೆ ಇಡ್ಲಿಕ್ಕೂ ಯಾರೂ ಇಲ್ಲ ಇಲ್ಲಿ, ಅಂತ ವ್ಯವಸ್ಥೆ ಎಲ್ಲ ಇದೆ. ಆದ ಕಾರಣ ನನ್ನ ಹತ್ರ ಸ್ವಲ್ಪ ಮರದ ವ್ಯವಸ್ಥೆ ಇದೆ, ಮರ ಎಲ್ಲ ಇದೆ. ಈ ಮನೆಗೆ ಬೇಕಾದ್ರೆ ಅದನ್ನು ಇದು ಮಾಡುವ, ಅದಕ್ಕೆ ಮರದ ಆಚಾರ್ಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ, ಯಾರ ಇಲ್ಲಿ ತುಂಬಾ ಜನ ಇದ್ದಾರೆ, ಹೆಲ್ಪ್ ಮಾಡ್ಲಿಕ್ಕೆ ಮನಸ್ಸಿದ್ರೆ ಇಲ್ಲಿ ಗ್ರಾಮಸ್ಥರೇ ಕೂಡಿ ಮಾಡ್ಬೋದು. ಇಲ್ಲಿ ಒಂದು 4-5 ಮಿಲ್ಗಳಿದೆ, ಆ ಮಿಲ್ಲಿನವರ ಹತ್ರ ಹೇಳಿದ್ರೆ ಅವರು ಮಾಡಿಕೊಡುವರು. ಅವರ ಹತ್ರ ಮಾತಾಡುವವರು ಇಲ್ಲಿ ಬೇಕಾಗಿದೆ, ಈ ಗ್ರಾಮದಲ್ಲಿ ಬೇಕಾಗಿದೆ. ಮತ್ತೆ ಒಂದು ಮನೆ ಕಟ್ಟಲಿಕ್ಕೂ ಆದ್ರೂ ಇಲ್ಲಿ ಕಲ್ಲು ಕಟ್ಟುವವರಿದ್ದಾರೆ, ಅವರು ಖಾಲಿ ಒಂದು ದಿನದ ಅವರ ಸೇವೆ ಮಾಡಿದ್ರೆ ಸಾಕು. ಒಂದು ದಿನದ ಸೇವೆ ಮಾಡಿದ್ರೆ ಪ್ರತಿಯೊಬ್ಬ ಕಾರ್ಮಿಕನು ಇಲ್ಲಿ ಬಂದು ಸೇವೆ ಮಾಡಿದ್ರೆ ಈಗ ಮನೆ ಒಂದು ತಿಂಗಳಲ್ಲಿ ಮಾಡ್ಲಿಕ್ಕೂ ಆಗ್ತದೆ. ಅಂತ ಉದ್ದೇಶವಿಟ್ಟು ಮಾಡ್ಬೇಕು. ನಾವು ಹಣಕ್ಕಾಗಿ ಹಣದ ಹಿಂದೆ ಓಡದೆ ನಾವು ಒಂದು ಬಡವರ ಹಿಂದೆ ಹೋಗುವ ಇದು ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಎಷ್ಟು ಬಡವರಿದ್ದಾರೆ ಅವರಿಗೊಂದು ಮನೆ, ಈಗ ಹೇಳಿ ಮನೆ ಆಗ್ಬೇಕು ಎಲ್ಲರಿಗೂ, ಅವರು ಆರಾಮದಲ್ಲಿ ನಮ್ಮ ಹಾಗೆ ಅವರು ಜೀವಿಸ್ಬೇಕಂತೇಳಿ ನಾವು ಪ್ರಯತ್ನ ಮಾಡಬೇಕು. ಅವರು ಹೇಗೆ ಇರ್ಲಿ ಅಂತೇಳಿ ನಾವು ಭಾವಿಸಬಾರ್ದು. ಅವರ ಜೀವನದಲ್ಲಿ ಅವರಿಗೆ ಏನು ಬೇಕು, ನಾವೇನು ತಿಂತೇವೆ ಹಾಗೇನೆ ಅವರು ತಿನ್ಲಿ ಅಂತೇಳಿ ನನ್ನ ಆಸೆ.
ಊಟ ಮಾಡುವಾಗ ಸಹ ಅದುವೇ ಪ್ರಾರ್ಥನೆ ಮಾಡುದು. ಬಡವರು ನಾವು ತಿನ್ನುವ ಆಹಾರವನ್ನು ಅವರಿಗೆ ಸಹ ದೇವರು ತಲುಪಿಸ್ಲಿ ಅಂತೇಳಿ ನಮ್ಮ ಪ್ರಾರ್ಥನೆ ಅಷ್ಟೇ. ನಾನು ಅಂತ ಹೇಳಿದ್ರೆ ಒಂದು ಸುಮಾರು ಒಂದು 4-5 ಡಾಕ್ಟರ್ನ ಹೀಗೆ ಕರ್ಕೊಂಡು ಬಂದಿದ್ದೆ. ಅವರು ಇದು ಆಗುದಿಲ್ಲ ಅಂತೇಳಿ ಇದು ಮಾಡಿದ್ದಾರೆ, ಅದು ಬ್ಲಡ್ ಸರ್ಕ್ಯುಲೇಷನ್ ಆಗುದಿಲ್ಲ ಅಂತೇಳಿ. ಇತ್ತೀಚೆಗೆ ನಾನು ಒಂದು 10-15 ದಿನದ ಮೊದಲು ಒಬ್ಬರನ್ನು ಕರ್ಕೊಂಡು ಬಂದಿದ್ದೆ ಇಲ್ಲಿ, ಆಯುರ್ವೇದಿಕ್ ಅವರು. ಅವರು ಹೇಳಿದ್ರೆ ಇವರು ನರ ಬ್ಲಾಕ್ ಆಗಿದೆ, ಅವರೊಂದು ಈಗ ಎಣ್ಣೆ ಕೊಟ್ಟಿದ್ದಾರೆ, ಮೈ ಕೈ ಎಲ್ಲ ಲೂಸ್ ಆಗಿದೆ ಅಂತ ಹೇಳ್ತಾರೆ. ಆ ಎಣ್ಣೆ ನಿನ್ನೆ ತಂದು ಕೊಟ್ಟಿದ್ದೇನೆ, ಪುನಃ ನಿನ್ನೆಲ್ಲ ಮೊನ್ನೆ ತಂದು ಕೊಟ್ಟಿದ್ದೇನೆ. ಅದೆಲ್ಲ ನಾನು ಟ್ರೈ ಮಾಡ್ತಾ ಇದ್ದೇನೆ. ಹಾಗೆ ಅವರು ಈಗ ಅಲ್ಲಿಂದ ಬರಬೇಕಾದ್ರೆ ಅವರಿಗೆ ಖರ್ಚಿಗೆ ಕೊಡಬೇಕು. ಒಮ್ಮೆ ಒಂದು 4-5 ದಿನ ಅವರಿಗೆ ಮಸಾಜ್ ಮಾಡ್ಬೇಕಂತ ಹೇಳಿದ್ದಾರೆ. ಆ ಮಸಾಜಿಗೆ ಆಗುವ ಒಂದು ಅಟ್ಲೀಸ್ಟ್ ಆದ್ರೆ ಒಂದು ಅವರಿಗೆ ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಒಂದು 2000 ಮಿನಿ ಆದ್ರೆ ಮಿನಿಮಮ್ ಬೇಕು. ಅವ್ರು ಹೇಳಿದ್ರು ನನಗೆ ಖರ್ಚಿದ್ದು ಅಲ್ಲಿಂದ ಇಲ್ಲಿಗೆ ಬರಬೇಕು, ಅದೆಲ್ಲ ಸ್ವಲ್ಪ ಖರ್ಚಾಗ್ತದೆ. ನಾನು ಹೇಳಿದೆ ಒಂದು ರೂಮ್ ಎಲ್ಲ ಮಾಡಿ ಕೊಡ್ತೇನೆ, ಸ್ವಲ್ಪ ಒಂದು 15 ದಿನ ನಿಲ್ಬೋದಾ ಅಂತ ಕೇಳಿದ್ದೇನೆ. ಆಯ್ತಂತ ಹೇಳಿದ್ದಾರೆ. ಈಗ ಟ್ರೈ ಮಾಡುವ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಎಲ್ಲರೂ ಸೇರಿ ಅದನ್ನೊಂದು ಮಾಡ್ಬೇಕಂದ್ರೆ ನನ್ನ ಅಭಿಪ್ರಾಯ, ಇದು ಆಸೆ ಒಂದು ಸರಿ ಆಗ್ಲಿ ಅಂತೇಳಿ.
ಅಮ್ಮ ಎಂಕಲ್ನ ಪಂಡ ದಾದ ಗೊತ್ತುಂಡೆ, ನಾನು ಎಲ್ಲಿ ಹಿಡ್ದೆ ಮಸ್ತ್ ಕಷ್ಟ ಬೈದಿನಿ. ಅಂಚ ದಿಪ್ಪುನಾಗ ಎಂಕ್ ಅಲ್ಲ ಒಂದು ಎರಡು ಜನ ಅಮ್ಮ ಉಲ್ಲೇರು, ಅರೆನ್ ತೂಪುನವೇ. ಅಂಚ ಅಣ್ಣಗ ಒಂಜಿ ಆದ್ ಬಾರಿ ಸಮಸ್ಯೆ ಉಲ್ಲ ಯಾನ್. ಅಂಚ ದಿಪ್ಪುನಾಗ ಎಂಕ್ಲೆಗ್ ಏರನ್ನ ಹೆಲ್ಪ್ ಮಲ್ತೇರ್ಂಡ ಆಕ್ಲೆಗ್ ಕೈ ಮುಗಿದು ನಟ್ವೆ. ಎಂಕಲ ಬಾರಿ ಪರಿಸ್ಥಿತಿ ಬಂಗಡುಲ್ಲ, ಎಂಕ್ ಮೂಜಿ ಜೋಕುಲು ಅಕ್ಲೆಲ್ಲ ಕಲ್ಪಾವಡು, ಎಂಕುಲ ಸಮಸ್ಯೆ ಉಲ್ಲ. ದಾಲೇಜ್ ಒಂಜಿ ಕೊಟ್ಟು ರೆಕಾರ್ಡ್ ಅವು ಒಂದು ದಾಲೇಜ್ ಎಂಕಲ್ಡ ಖಾಲಿ ಸಾಲ ಮಲ್ತದ್ದು ಎಂಕುಲು ತಿನ್ನೋಡು ಆಪುನಂಚಿನ. ಯಾನ್ ಒರಿ ಬೇಲೆ ಪೋದು 7 ಜನ ಉಲ್ಲ ಎಂಕುಲು, 7 ಜನಕ್ಲ ಯಾನ್ ಒರಿಯರ್ದ ಕೆಲಸ ಆವಡು. ಒಂದು ಏರ್ಲ ಹೆಲ್ಪ್ ಮಲ್ತಿತ್ತು ನಕ್ಲಿ ಇತ್ತಂಡ ಒಂಜಿ ಸಹಾಯರ್ಥ ಮಲ್ಪಲೆ ಕೈ ಮುಗಿಯೋದು ನಟ್ವೆ.
ಇತ್ತೆ ಆರೆಗ್ ಏಪರ್ದೊಕ ಇಂಚ ಆಂಡ್?
ಸಾಧಾರಣ
ಈರ್ ಅರ್ನ ಸೇವೆ
ಆರ್ನ ಯಾನ್ ಸಾಧಾರಣ 5ನೇ ಕ್ಲಾಸ್ ಓದುನಗನೆ ಕಿನ್ನಿಪ್ಪುನಗನೆ ನಾನು ಒಂಜಿ ಎಲ್ಲಿಯ ಗುಡಿಚಿಲ್ ಕಟ್ಟದಿತ್ತೆ ಮಡಲ್ದ ಐಟು ಕುಲ್ಲುದು ಜೀವನ ಮಲ್ತೊಂದು ಎಂಕುಲು. ಅಂಚಂದಿತ್ತ ಚೂರು ಬೆಂದದ ಎಂಕುಲು ಆಂಡ್. ಅಂಚಂದಿತ್ತ ಜೋಕ್ಲೆಗ್ಲ ಕಲ್ಪವರ ಮಸ್ತ್ ಖರ್ಚು ಎಂಕ್. ಬೊಕ್ಕ ಅಣ್ಣೆ ಸಾಧಾರಣ 45 ವರ್ಷ ಆಂಡ್, ಐಡ್ದು ಬೊಕ್ಕ ಎನ್ನ ಕೈಟೆ ಉಲ್ಲೇರು, ಯಾನೆ ತೂವೊಂದಿಪ್ಪುನ. ಅಂಚಂದು ಎಂಕಲ್ಡ ಫ್ಯಾಮಿಲಿ ಮಲ್ಲ ಮಲ್ಲ ಉಲ್ಲೇರು, ಆಂಡ್ಲ ಏರ್ಲ ಆತೊಂಜಿ ಹೆಲ್ಪ್ ಮಲ್ದಿಜೆರ್. ಕೆಲವು ಗ್ರಾಮಡು ಹೆಲ್ಪ್ ಮಲ್ದೆರ್, ಇಜ್ಜಿಂದ ಪನೆ ಮಸ್ತ್ ದುಡ್ಡು ಕೊಡ್ತೇರೆ ಅರೆ ಕೊನತ್ತದ ಇಂಚ ಒಂದು ಅರಿ ಸಾಮಾನ್ಲ ಕೊನತ್ ಕೊಡ್ತೇರು. ಅಂಚಂದು ಇತ್ತೆ ಬಾರಿ ಕಷ್ಟಡೆ ಉಲ್ಲ ಎಂಕಲ್ನ. ಅಂಚ ದಾದಾಲ ಒಂಜಿ ಹೆಲ್ಪ್ ಮಲ್ಪನಕ್ಲು ಇತ್ತಂಡ ಹೆಲ್ಪ್ ಮಲ್ಪಡು ಕೇನುದ್ಲ ಮೇಡಮ್.
ಇತ್ತೆ ಆರೆನ್ ಎಂಚ ಲೆತ್ತೊಂದು ಪೋಪುನ, ಜೆಪ್ಪವುನ?
ಅವು ಪೂರ ಬಾರಿ ಬಂಗೊಂಡು. ಎನ್ನ ಜೋಕುಲು ಕಾಂಡೆ ಲಕ್ಕದ 7 ಗಂಟೆಗೆ ಶಾಲೆ ಪಿದಡು, ಅಕ್ಲೆಗ್ಲ ಬೇರೆ ಬೇನೆ ಪೂರ ಕುಲ್ಲುದು ದಾಲ ಉಂದಿಜ್ಜಿ. ಎಂಕ್ಲ 2 ಜನ ಕುಲ್ಲಾವು. ಅಂಚ ದಾರೆಗ್ ಜೆಪ್ಪರ ಮೋಷನ್ ಪೂರ ಬಾರಿ ಬಂಗ ಒಂದುಂಡು. ಅವುಲ ಒಂಜಿ ದಾದಾಲ ಒಂಜಿ ವ್ಯವಸ್ಥೆ ಮಲ್ತೇರ್ನ ಹೆಡ್ಡೆ ಅರೆ ಕುಲ್ಲಾರ ಆವೊಂದಿಜ್ಜಿ ಐನೆಟ್ ವೀಲ್ ಚೇರ್. ಅಂಚಂದು ವೀಲ್ ಚೇರ್ ಗೌರ್ಮೆಂಟ್ ತಿಕ್ಕುದುಂಡು, ಐಟು ಕುಲ್ಲಾರ ಆವೊಂದಿಜ್ಜಿ. ಇಂಚಿನವೇ ಬೋರ್ಡ್ ಒಂದು ಆರ್ ಐಟು ಕುಲ್ಲುಂಡಾರೆಗ್ ಮನದಂಡಿ ಲಕ್ಕುಜೆರ್ ಎತ್ತುನ ಅಂದ್ ಬೇನೆ ಕುಲ್ಲು.
ಒರ ಜೆಪ್ಪ ಬೊಕ್ಕ ಪಿರ ಲಕ್ಕರೆ ಇಜ್ಜಿ.
ಇಜ್ಜಿ ಇಜ್ಜಿ. ಕಾಂಡೆಲ್ಲ ಲಕ್ಕದ ಕುಲ್ಲಂಡ ಕತ್ತಲೆ ಕುಲ್ವೆ, ಕತ್ತಲೆಗೆ ಜೆಪುಡಂಡ ಕಾಂಡೆ ಲಕ್ಕದ ಲಕ್ಕದ ಕುಲ್ಪಾವ. ಅಂಚಂದು ಕುಲೊಂದೆಪ್ಪಿ ದಾರ ಮಲ್ಪಲೆಕ್ಕೆಜ್ಜಿ. ಎಂಕುಲು ಪುಲ್ಲ ಇಪ್ಪು ಜಾತಿ ಮೂಲು ಎಂಕ್ ಕೆಲಸ ಒಂಜಿನ ಬಂಜಿಗೆ ತಿನ್ನೋಡೆ ಅಂಚದ ಏರ್ಲ ಇಪ್ಪು ಜನ.
ತೀರ್ನ ಒರಿಯನ ಬೆನ್ಪಟಿಗೆಡೆ ಇತ್ತು ಮತ್ತೆ ನಡಪುಂಡು.
ಅಂದ್ ಏಳು ಜನತ ಒಂಜಿ ಒಂದು ಮಲ್ತೊಂದುಲ್ಲೆ.